ರಾಕೇಶ್ ಅಡಿಗ ಹಾಗೂ ರಚನಾ ಇಂದರ್ ಮುಖ್ಯ ಭೂಮಿಕೆಯ ರಘು ಹಾಸನ್ ನಿರ್ದೇಶನದ ನಾನು ಮತ್ತು ಗುಂಡ 2 ಸಿನಿಮಾದ ಟ್ರೈಲರ್ ಬಿಡುಗಡೆಯಾಗಿದ್ದು, ಜೊತೆಗೆ ಬಹುಭಾಷೆಗಳಲ್ಲಿ ಬಿಡುಗಡೆಗೆ ಸಜ್ಜಾಗಿದೆ. ನಾನು ಮತ್ತು ಗುಂಡ 2 ಸಿನಿಮಾದಲ್ಲಿ ಗುಂಡನ ಕಥೆ ಇದ್ದು, ಈ ಕಥೆಯನ್ನು ರಾಕೇಶ್ ಅಡಿಗ ಜೊತೆಗೆ ಈ ಸಲ ಹೇಳ್ತಿರೋದು ವಿಶೇಷ. 2.5 ವರ್ಷಗಳ ಹಿಂದೆ ಪ್ರೇಕ್ಷಕರನ್ನು ಸೆಳೆದಿದ್ದ ಮನುಷ್ಯ ಮತ್ತು ನಾಯಿ ನಡುವಿನ ಆಳವಾದ ಸಂಬಂಧದ ಕಥೆಯನ್ನು ಹೊಂದಿದ್ದ ನಾನು ಮತ್ತು ಗುಂಡ ಚಿತ್ರ ಇದೀಗ ಹೊಸ ರೂಪದಲ್ಲಿ ಪ್ರೇಕ್ಷಕರ ಎದುರು ಬರಲು ಸಿದ್ಧವಾಗಿದೆ. ಈ ಸಲದ ಗುಂಡನ ಕಥೆಯಲ್ಲಿ ನಿರ್ದೇಶಕರು ಬೇರೆ ರೀತಿಯ ಎಮೋಷನ್ಗಳನ್ನು ತಂದಿದ್ದಾರೆ. ಭಾಗ ಒಂದರಲ್ಲಿ ಶಿವರಾಜ್ ಕೆಆರ್ ಪೇಟೆ ನಟಿಸಿದ್ದಾರೆ. ಆ ಪಾತ್ರದ ಮಗನಾಗಿ ರಾಕೇಶ್ ನಟಿಸುತ್ತಿದ್ದಾರೆ. ಇಲ್ಲೂ ಕೂಡ ಗುಂಡನ ಕಥೆಯು ಮುಂದುವರಿಯುವುದರ ಜೊತೆಗೆ ಎಮೋಷನ್ಸ್ ಜಾಸ್ತಿ ಇರೋದು ಟ್ರೈಲರ್ನಲ್ಲಿ ನೋಡಬಹುದು. ಅದಕ್ಕೆ ಸರಿಯಾಗಿ ಶರೀರ ಮತ್ತು ಪ್ರಾಣ ಎನ್ನುವ ಒಂದು ಡೈಲಾಗ್ ಕೂಡ ಇಟ್ಟಿದ್ದಾರೆ. ಚಿತ್ರವು ಭಾವನೆ, ದೈವಿಕ ವಿಚಾರ ಮತ್ತು ಸಂದೇಶವನ್ನು ಹೊಂದಿದೆ. ಜೊತೆಗೆ ಹಲವು ಪಾತ್ರಗಳು ಈ ಸಲದ ಗುಂಡನ ಕಥೆಯಲ್ಲಿವೆ. ಈ ಎಲ್ಲಾ ಪಾತ್ರಗಳು ಗುಂಡನ ಕಥೆಗೆನೆ ಕನೆಕ್ಟ್ ಆಗುತ್ತದೆ. ಸಿನಿಮಾದ ಒಟ್ಟು ವಿಷಯ ಏನು ಅನ್ನೋದರ ಝಲಕ್ ಕೂಡ ಟೀಸರ್ನಲ್ಲಿದೆ. ನಾನು ಮತ್ತು ಗುಂಡ 2 ಚಿತ್ರ ಬಹುಭಾಷೆಯಲ್ಲಿ ರಿಲೀಸ್ ಆಗುತ್ತಿದ್ದು, ಕನ್ನಡ, ತೆಲುಗು, ತಮಿಳು, ಮಲಯಾಳಂ ಮತ್ತು ಹಿಂದಿ ಭಾಷೆಯಲ್ಲೂ ರಿಲೀಸ್ ಆಗುತ್ತಿದೆ. ಜೊತೆಗೆ ಎಲ್ಲಾ ಭಾಷೆಯ ಟ್ರೈಲರ್ ಕೂಡ ರಿಲೀಸ್ ಆಗಿದೆ. ಒಟ್ಟಿನಲ್ಲಿ ನಾನು ಮತ್ತು ಗುಂಡ 2 ಚಿತ್ರ ಸಾಕಷ್ಟು ನಿರೀಕ್ಷೆಯನ್ನು ಮೂಡಿಸಿದೆ.